Area light approx twenty to thirty meter ತನಕ ಕವರ್ ಆಗುತ್ತೆ. ಅದರಲ್ಲಿ ಹಾಂ ತರ್ಟಿ ಮೀಟರ್ ನಾವು ನೈಟ್ ಟೈಮಲ್ಲಿ ಕವರ್ ಆಗುತ್ತೆ.
ತರ್ಟಿ ಮೀಟರ್ಸ್ ರೇಡಿಯಸ್.
ಹಾಂ ಸರ್, ಅದರಲ್ಲಿ ತ್ರೀ ಆಪ್ಷನ್ ಕೊಟ್ಟಿದ್ದಾರೆ ಸರ್. ನಿಮ್ಗೆ ಯಾವ ಕಡೆ ಬೇಕೋ ಅದನ್ನು ಸೆಟ್ ಮಾಡಿ.
ಇದು ಬ್ಯಾಟ್ರಿ.
ಹಾಂ, ಬ್ಯಾಟ್ರಿ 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 ಹಾಂ
ಅದನ್ನ ಚಾರ್ಜು ಮತ್ತೊಂದೆಲ್ಲ
ಹಾಂ ಇದೆ, ಚಾರ್ಜ್ ಇದೆ. ಒಂದು ಹಾಕಿ ನಲವತ್ತು ಗಂಟೆ. ಆಮೇಲೆ ಬ್ರೀತಿಂಗ್ ಆಫರ್ ಸೇಮ್ ಸರ್, ಇದು ಕಾಣಿಸ್ಬೋದು ಬ್ರೀತಿಂಗ್ ಆಫರ್.
ಮುಂದೆ.
ಇದನ್ನು ವ್ಯಕ್ತಿಗೆ ಹಿಂಗೆ ಹಾಕಿ ಸ್ಮೋಕು ಎಲ್ಲರೂ
ನೀರಲ್ಲಿ ನೀವು ಡೈವ್ ಮಾಡ್ಬೋದಲ್ಲ ಅಂತ ಕೇಳ್ತಾರೆ ಇದನ್ನ ನೋಡ್ಕೊಂಡು.
ಇದ್ರಲ್ಲಿ ಡೈವ್ ಮಾಡ್ಬೋದು.
ಇಲ್ಲ,
ಆಗಲ್ಲ ಸರ್, ಅದಾಗಲ್ಲ ಸರ್,
ಆಗಲ್ಲ.
ಬಟ್ ಅದು ಡೈವಿಂಗ್ ಸೆಟ್.
ಅದು ನೀರನ್ನು ಡೈವ್ ಮಾಡೋದು ಓನ್ಲಿ ಸ್ಮೋಕಿಗೆ ಅಷ್ಟೇ.
ಸೊ ಓನ್ಲಿ ಸ್ಮೋಕ್ ಮತ್ತೆ ಕೆಮಿ ಕೆಮಿಕಲ್ ಹೋಗುತ್ತಲ್ಲ.
ಹಾಂ, ಸ್ಮೋಕಿಗೆ ಅಷ್ಟೇ. ಕೆಮಿಕಲ್, ಹಾಂ ಕೆಮಿಕಲ್ ಅದು ಸಿನಾಸ್ಟ್ರ್ ಬರುತ್ತೆ ಸರ್. ಅದಕ್ಕೆ ಸಿನಾಸ್ಟ್ರನ್ನ ಕೂಡಿಸಿ ಆಪ್ರೇಟ್ ಮಾಡ್ಬೋದು ಸರ್. ಇದು ಹಾರ್ನೆಸ್ ಸರ್. ಇದು ಏನು ಯಾವುದೇ ವ್ಯಕ್ತಿನ ಆಗಲಿ ಆ ಕಡೆ ಆ ಕಡೆ ಇತ್ತು ಈ ಕಡೆ ಕರ್ಕೋಬೇಕು ಅಥವಾ ಯಾವುದೇ ಮೇಲ್ಗಡೆ ಕೆಳಗೆ ಇಳಿಸ್ಬೇಕು ಅಂತಂದರೆ ಇದನ್ನು ಯೂಸ್ ಮಾಡ್ತೀವಿ. ಬಾಡಿ ಫಿಟ್ ಮಾಡಿ ಇಲ್ಲಿ ಇಲ್ಲೂ ಮಾಡ್ಬೋದು ಸರ್. ಇರುತ್ತೆ ಸರ್. ಇದು ಸೇಫ್ಟಿ ಸರ್. ಈ ಜಾಗದಲ್ಲಿ ನಾವು ಜಾಸ್ತಿ ಮಾಡ್ತೀವಿ ಅಂದರೆ ಒಂದೇ ಸಲ ವ್ಯಕ್ತಿ ಕೆಳಗೆ ಬರ್ಬೇಕು. ಇಲ್ಲ ಅಂದರೆ ಆ ವ್ಯಕ್ತಿ ಮಂಕಿ ಚಾಲ ಅಂತ ಬರುತ್ತೆ ಸರ್ ಇಲ್ಲಿ, ಅವನೇ ಆ ಎರಡು ಹಗ್ಗ ಅಂತ ತಗೊಂಡು ಎಳ್ಕೊಂಡು ಬರ್ಬೇಕು ಸರ್. ನಮ್ಮವ್ರು ಆದ್ರೆ ಮಾಡ್ತಾರೆ ಸರ್, ಪಬ್ಲಿಕ್ ಆದರೆ ಕಷ್ಟ ಆಗುತ್ತೆ ಅಂತೇಳಿ ನಾವು ಇದನ್ನು ಯೂಸ್ ಮಾಡ್ತೀವಿ sir. Next sir shovel sir. ಹಾಂ, ಫೈರ್ ರ್ಯಾಕ್ ಸರ್ ಇದು. ಇದನ್ನು ಯೂಸ್ ಮಾಡಿ ಫೈರಲ್ಲಿ ಯೂಸ್ ಮಾಡ್ಬೇಕಾದ್ರೆ. ನೆಕ್ಸ್ಟು ಗ್ರಾಫ್ನೈಲ್ ಸರ್. ಇದನ್ನು ಕಾಣಿಸೋದು ಸರ್. ಸೇಮ್ ಸರ್. ಇದು ಒಂದು ಫೋಲ್ಡಿಂಗ್ ಸ್ಟ್ರೆಚರ್. ಹಾಂ ಮಾಡ್ಬೇಕು. ಲಾಸ್ಟ್ ಅದಕ್ಕೆ ಎಂಡಿಗೆ ಅದನ್ನ ಅಟ್ಯಾಚ್ ಮಾಡ್ತೀವಿ ಸರ್. ಇದು ಇದ್ರ thirty H P power sir. ಇದಕ್ಕೆ ಅಟ್ಯಾಚ್ ಹಾಕೊಂಡು ಒಂದು ಪೆಟ್ರೋಲ್ ಟ್ಯಾಂಕ್ ಬರುತ್ತೆ ಸರ್. ಅದಕ್ಕೆ twenty litre capacity, thirty litre capacity,
ಎಷ್ಟು ಅವರ್ ಬರುತ್ತೆ ಅದು twenty litre?
hour four hour ಬರುತ್ತೆ ಹಾಂ ಅವರ್.
Four hours ಲೀಟ್ರಿಗೆ
ಅದು ನಾವು
ಎಷ್ಟು ಗಂಟೆಗೆ ಆರು ಆರು ಲೀಟ್ರ್ ಬರುತ್ತೆ.
ಗಂಟೆಗೆ ಹಾಂ
ಗಂಟೆಗೆ ಆರು ಲೀಟ್ರ್ ಅಂದರೆ ಇಪ್ಪತ್ನಾಲ್ಕು ಗಂಟೆ ಓಡುತ್ತೆ. ಒಂದು ಸಾರಿ ಫಿಲ್ ಮಾಡೋದು ನಾಲ್ಕು ಲೀಟ್ರ್ ಅಂದ್ರಲ್ಲ ನೀವು, ಇಪ್ಪತ್ತು ಲೀಟ್ರಾ?
ನಾಲ್ಕಲ್ಲ ಸರ್, ಇಪ್ಪತ್ತು ಲೀಟರ್ ಸರ್, ಇಪ್ಪತ್ತು ಲೀಟರ್. ಹಾಂ, ಹಾಂ, ಗಂಟೆಗೆ ಆರು ಲೀಟ್ರ್ ಹೋಗುತ್ತೆ.
ಓ, ಗಂಟೆಗೆ ಆರು ಲೀಟ್ರ್ ಹೋಗುತ್ತೆ ಸರ್.
ಬೈ ಎನಿ ಚಾನ್ಸ್ ಇದು ಫೇಲ್ ಆಗೋ ಸಾಧ್ಯತೆ ಇರುತ್ತಾ ಹೋಗುವಾಗ ಆಪರೇಟ್
ಹಾಂ ಸರ್, ಫೇಲ್ ಆಗೋ ಚಾನ್ಸ್. ಅದ್ರ ಜೊತೆ ನಮಗೆ ಪೆಡಲ್ ಇರುತ್ತಲ್ಲ ಸರ್, ಮ್ಯಾನುವಲ್ ಪೆಡಲ್ ಇರುತ್ತೆ ಸರ್.
ಮ್ಯಾನ್ಯಲ್
ಬಟ್ ರನ್ನಿಂಗ್ ವಾಟರಲ್ಲಿ ಪೆಡಲ್ ವರ್ಕ್ ಆಗಲ್ಲ, ವರ್ಕ್ ಆಗಲ್ಲ ಸರ್.
ರನ್ನಿಂಗ್ ವಾಟರ್ ಆಗಲ್ಲ, ಅಂದರೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ ಸರ್ ಬೋಟ್.
ಇವನ್ ನಾವು ಬೋಟಿನ ಕೆಪಾಸಿಟಿ ವಿತ್ ಮೆನ್ ಸೇರಿಸಿ ವಿಕ್ಟಿಮ್ನ ಒಬ್ಬನ ಕರ್ಕೊ ಬರ್ಬೋದು ಸರ್ ನಾವು. ಈ ಬೋಟ್ ಆದರೆ ಆ ಬೋಟಲ್ಲಿ ಸಹ ಒಬ್ಬನ ಕರ್ಕೊ ಬರ್ಬೋದು ಸರ್ ಅಷ್ಟೇ, ಒಬ್ಬೊಬ್ಬರನ್ನ.
ಒಬ್ಬೊಬ್ಬರು ವಿಕ್ಟಿಮ್.
ಹಾಂ, ವಿಕ್ಟಿಮ್ನ. ಆ ಬೋಟಿಗೆ ಎಂಟು ಜನ ಆರು ಜನ ಕೆಪಾಸಿಟಿ ಇರುತ್ತೆ ಸರ್. ಇದಕ್ಕೆ ಆರು ಜನ ಸರ್, ಅದಕ್ಕೆ ಎಂಟು ಜನ. ಎಷ್ಟು
ಮ್ಯಾನೋರಿಂಗು ಈಗ ಅದಿಲ್ಲ ಅಂದರೆ ಮ್ಯಾನ್ಯುವಲಿ ಮ್ಯಾನೋರಿಂಗ್ ಮಾಡೋಕ್ಕಾಗಲ್ಲ.
ಈ ರನ್ನಿಂಗ್ ವಾಟರಲ್ಲಿ ಆಗಲ್ಲ ಸರ್.
ಮಾಡ್ಬೋದು, ಬಟ್ ಕಷ್ಟ ಆಗುತ್ತೆ. ಅಂದರೆ ಕಂಟ್ರೋಲ್ ಮಾಡಲಿಕ್ಕೆ ನಾವು ಈಗ ಎಲ್ಲ ಒಂದು ಕಡೆ ಪರ್ಟಿಕ್ಯುಲರ್ ಪ್ಲೇಸ್ ನಿಲ್ಲಿಸಬೇಕು ಅಂದರೆ ಅಥವಾ ಇದು ಕರ್ಕೊಂಡು ಹೋಗ್ಬೇಕು ಅಂದರೆ ಅಂದರೆ ಸೆಳೆತ.
Then we entertain one more boat.
Sir, ಏನಾಗುತ್ತೆ ಅಂದ್ರೆ ಅದು ಒಂದು ಫಾರ್ಟಿ ಮಿನಿಟ್ಸ್ ರನ್ ಆದಮೇಲೆ ಅದು ಹೀಟ್ ಆಗುತ್ತೆ, ಅದು ಕೂಲ್ ಆಗಬೇಕು, ಮತ್ತೆ ಅಗೇನ್ ಟ್ವೆಂಟಿ ಮಿನಿಟ್ಸ್ ಕೂಲ್ ಆಗಬೇಕು.
ಹೀಟ್ ಆಗುತ್ತೆ.
ಅಲ್ಲ, ನಮ್ಮ ಧಾರವಾಡದಲ್ಲಿ ನಮ್ಮ ಎ ಸಿ ಜುಬೈರ್ ಅಂತಿದ್ರು, ಮೊಹಮ್ಮದ್ ಜುಬೈರ್ ಅವರು ಇನ್ಸ್ಪೆಕ್ಟರ್ ಇಬ್ಬರು ಕೂಡ ರೆಸ್ಕ್ಯೂ ಮಾಡಕ್ಕೆ ಹೋಗಿ ಇದು ಫೇಲ್ ಆಗಿ ಅವರು ಸಿಕ್ಕೊಂಡ್ಬಿಟ್ರು.
ಹಾಂ
ಮತ್ತೆ ಒಂದು ಬೋಟ್ ಹೋಗಿ ನಾವೆಲ್ಲ ಹೋಗಿ ಕರ್ಕೊಂಬರ್ಬೇಕಾಯ್ತು.
ಹಾಂ ಮತ್ತೇನಾಗುತ್ತೆ ಅಂದ್ರೆ ಕಲ್ಲು ಏನಾದರೂ ಇದ್ರೆ ಏನಾಗುತ್ತೆ ಅಂದ್ರೆ ಕಲ್ಲು ತಾಕ್ತಂದ್ರೆ ಪ್ಲೇಟ್ ಕಟ್ ಆಗೋಗುತ್ತೆ.
ಕಲ್ಲು ಬಂಡೆ ಏನಿದ್ರೆ
ಸೊ ಅವಾಗ ವರ್ಕ್ ಆಗಲ್ಲ.
ಈ ಪ್ರೊಪೆಲ್ಲರಿಗೆ ಹೊಡ್ಕೊಬೀಳ್ತೀವಿ ಸರ್.
ಈ ಹಳ್ಳಗಳಲ್ಲೆಲ್ಲ ಭಾಳ ಸ್ಪೀಡಾಗಿ
ಹಾಂ, ಅದು ಒಂದು
ಹಾಂ,
ಹೋಗ್ತಿರ್ತಾರೆ ಫ್ಲ್ಯಾಶ್ ಆಗಿ, ಅದ್ರಾಗೂ ವರ್ಕ್ ಆಗುತ್ತೆ.
ಹೋಗ್ಬೋದು ಸರ್, ಹೋಗ್ಬೋದು.
ಇದು ಮೋಟ್ರ್ ಒಂದೇನೇ ಇರೋದು ನಮ್ಮದು,
ನಮ್ಮ ಹತ್ರ ಎಸ್ ಡಿ ಆರ್ ಎಫ್ ಅಲ್ಲಿ ಎರಡಿದೆ ಸರ್.
ಎರಡಿದಾವೆ.
ಹಾಂ ಸರ್,
ಮತ್ತೆ ಅದು ರಬ್ಬರ್ ಬೋಟ್ ಇದೆಯಲ್ಲ ಸರ್, ಅದು ಯಾವ ಕಾರಣಕ್ಕೂ ಉಲ್ಟಾ ಆಗಲ್ಲ. ಸೊ ಈಸಿ ಆಗುತ್ತೆ.
ಇದಾಗ
ಬಟ್ ಇದರಲ್ಲಿ ಸ್ವಲ್ಪ ನೀರು ಹಾಂ
ಟಾಪ್ಲಿಂಗ್ ಆಗುತ್ತೆ.
ರನ್ನಿಂಗ್ ವಾಟರ್ ಟ್ಯಾಪ್ಲಿಂಗ್ ಆಗುತ್ತೆ ಸರ್,
ರೆಸಿಸ್ಟೆನ್ಸ್ ಜಾಸ್ತಿ, ರನ್ನಿಂಗ್ ವಾಟರ್ ಸ್ವಲ್ಪ ಡೇಂಜರ್,
ಇದು ರನ್ನಿಂಗ್ ವಾಟರ್ ಟಾಪ್ಲಿಂಗ್ ಆಗೋ ಚಾನ್ಸ್ ಇರುತ್ತೆ, ಅದಾಗೋದಿಲ್ಲ.
ಟ್ಯಾಪ್ಲಿಂಗ್ ಆಗುತ್ತೆ ಸರ್, ಅದಾಗಲ್ಲ
ಅದಾಗಲ್ಲ ಸರ್,
ಅದು ಅಷ್ಟು ಸುಲಭ ಆಗಲ್ಲ.
ಅದು ಫ್ಲೆಕ್ಸಿಬಲ್ ಇದೆ ಸರ್. ಇನ್ನು ಮುಂದೆ ಇನ್ ಕೇಸ್ ಮುಂದಾದ್ರೂ
ಅದು ಅಡ್ಜಸ್ಟ್ ಆಗ್ಬಿಡುತ್ತೆ ಸರ್ ಅದು.
ಅದು ಅದು ಬ್ಯಾಲೆನ್ಸ್ ಮಾಡ್ಕೊಬಿಡುತ್ತೆ ಸರ್, ಅದು ಬ್ಯಾಲೆನ್ಸ್ ಮಾಡ್ಕೊಬಿಡುತ್ತೆ ಆ ಕಡೆ.
ಹಿಂದ್ಗಡೆದು ವೇಟನ್ನು ತಾಳುತ್ತೆ ಸರ್.
ಅಂದರೆ that is more safe. Yes sir.
ಹಾಂ ಸೇಫ್ Sir. ಮತ್ತು ಮೆನ್ ಕ್ಯಾರಿಂಗ್ ಕೆಪಾಸಿಟಿ ಕೂಡ ಅದ್ರಲ್ಲಿ ಜಾಸ್ತಿ ಇರುತ್ತೆ.
ಮತ್ತೆ ಒಂದು ಡಿಸ್ಅಡ್ವಾಂಟೇಜ್ ಅಂದ್ರೆ ಗೇರ್ ಏನಾದ್ರು ಲೀಕೇಜ್ ಆಗಿ ಹೋಗೋ ಚಾನ್ಸಸ್ ಏನಾದ್ರು
ಮತ್ತೆ ಬಟ್ ಇದರಲ್ಲಿ ಆ ರೀತಿ ಪ್ರಾಬ್ಲಮ್ ಬರಲ್ಲ.
ಆ ರೀತಿ ಪ್ರಾಬ್ಲಮ್. ಇದು ಡ್ಯೂರಬಿಲಿಟಿ ಜಾಸ್ತಿ ಬರುತ್ತೆ ಸರ್. ಅಂದರೆ ಎಫ್ ಡಿ ಕಂಪೇರ್ ಡ್ಯೂರಬಿಲಿಟಿ ಜಾಸ್ತಿ ಬರುತ್ತೆ. ಡಿ ಆರ್ ಎಫ್ ಅಲ್ಲಿ ಡಿ ಆರ್ ಎಫ್ ಅಲ್ಲಿ ಪ್ರಾವಿಷನ್ ಇಲ್ಲ, ಫಸ್ಟ್ ಪರ್ಮಿಷನ್ ತೊಗೊಂಡು ಮಾಡ್ಕೋಣ. ಆಯ್ತು, ಫೋಟೋ ಅಂತ ಅವ್ರಿಗೆ.
ಬರುತ್ತಾ ಅದು ಅಣಕು ಬರುತ್ತಲ್ಲ, ಇದು ಬರುತ್ತೆ.
Thank you.
ಹ್ಞೂ,
ಇವರು ಪ್ರೆಸ್ ಬ್ರೀಫ್ ಮಾಡ್ತಾರೆ ಏನೇನು ಮಾಹಿತಿ ಇದೆ ಅನ್ನೋದನ್ನ, ಸೊ that ನೀವು ಅವ್ರ ಕಡೆ ತಗೊಬೋದು.
ಹಾಂ ಸರ್, ಓಕೆ
ಭೇಟಿ ಮಾಡ್ತೀವಿ ಅಂದರೆ ಯಾವ್ಯಾವ್ದು ಎಷ್ಟೆಷ್ಟಿದೆ ಏನೇನಿದೆ ಅನ್ನೋದು.
ಸರ್. ಇಲ್ಲಿ ಅಣಕು ಪ್ರದರ್ಶನ ಶುರು ಮಾಡ್ತಾರೆ ಈಗ ಹೊಳೆಯಲ್ಲಿ.
ಹಣೆ ಪ್ರವೇಶ ಮಾಡ್ತೀವಿ ಈಗ.
ಅಣುಕು ಪ್ರದೇಶ ಅಂದರೆ ಈಗ ಏನು ರೆಸ್ಕ್ಯೂ ಏನು ಮಾಡೋದಿಲ್ಲ, ನಾವು ಆಪ್ರೇಟ್ ಮಾಡಿ ತೋರಿಸ್ತೀವಿ.
ಹಾಂ,
ಯಾಕೆಂದರೆ ಅಲ್ಲಿ ಅಣುಕು ಪ್ರದೇಶ ಮಾಡೋಕ್ಕೆ ಎಲ್ಲೂ ಮಧ್ಯದಲ್ಲಿ ಜಾಗ ಇಲ್ಲ, ಸೆಳ್ತಾ ಇದೆ.
ಅದೊಂದು ನೋಡೋಣ. ಹಾಂ ಹಾಂ,
ಈಗ ಯಾರೋ ಒಬ್ಬರು ಅಲ್ಲಿ ನಿಲ್ಸೋಣ ಅಂತ ಹೇಳಿದ್ರೆ ಎಲ್ಲೂ ಜಾಗ ಇಲ್ಲ, ಮತ್ತು ಸುಮ್ಮನೆ ಅವರು ಎಲ್ಲೋ ಪಾಸ್ ಆಗೋದು ಮತ್ತು ಇದಾಗೋದು ಬೇಡ. ಹಾಗಾಗಿ ನಾವು ಜಸ್ಟು
ಪ್ರಾಬ್ಲಮ್.
ಬೋಟ್ ಎಲ್ಲ ಇದೆ,
ಯಾವ ರೀತಿ ಆಪ್ರೇಟ್ ಮಾಡ್ತೀವಿ, ಇನ್ ಕೇಸ್ ಎಮರ್ಜೆನ್ಸಿ ಇದ್ದರೆ ಯಾವ ರೀತಿ ನಾವು ಹೋಗಿ ಬರ್ತೀವಿ ಅನ್ನೋದಕ್ಕೆ ಒಂದು ಡೆಮೋ ತೋರಿಸ್ತೀವಿ.
ಯುದ್ಧಕ್ಕೆ ಸಿದ್ಧತೆ ನಡೆಸಿದೀವಿ ಅಂತ sir.
ಹಾಂ, we are prepared.
B C and C O.
ಅಲ್ಲ, ಮೂರು ಕಡೆ ಇಟ್ಟಿದ್ದು ಒಂದೊಂದು ಬೋಟ್ ಒಂದೊಂದು ಟೀಮ್ ಇದೆ,
ಮುಖ ಮೂರು ಕಡೆ ಎಲ್ಲೆಲ್ಲಿ ಇದೆ ಮಾಹಿತಿ ಅನ್ನೋದು.
ಹಾಂ
ಈಗ ಈಗ ರೈಟ್ ನಾವು ನಮ್ಮ ಐದು ತಾಲೂಕುಗಳಲ್ಲಿ, ಅಂದರೆ ಒನ್ನ ನ್ಯಾಮತಿಯಲ್ಲಿ ನಮ್ಮ
ಏನೇನು ಟೀಮ್
ಅಲ್ಲಿ ಹೊನ್ನಾಳಿಯಲ್ಲಿ.
ಸ್ಟೇಷನ್ ಇಲ್ಲ, ಹಾಗಾಗಿ ಹೊನ್ನಳ್ಳಿಯಿಂದ ಆಪ್ರೇಟ್ ಮಾಡ್ತಾರೆ.
ಹ್ಞೂ
ಇರ್ತಕ್ಕಂಥ ಎಲ್ಲ ತಾಲೂಕುಗಳಲ್ಲೂ ಒಂದು ಸ್ಟೇಷನ್ ಇದ್ದಾವೆ. ಎಲ್ಲದರಲ್ಲೂ ಕೂಡ ನಮ್ಮ ಸ್ಟಾಫು ಅಲರ್ಟ್ ಆಗಿದ್ದಾರೆ ಮತ್ತು ಟ್ರೈನಡ್ ಪರ್ಸನ್ಸ್ ಎಲ್ಲ ಇದ್ದಾರೆ. ಈಗ ರೈಟ್ ನಾವು ನಮ್ಮ ದಾವಣಗೆರೆಯಲ್ಲಿ ಮತ್ತು
ಸರ್, ಎಲ್ಲ ತಾಲೂಕುಗಳು ಎಸ್ ಡಿ ಆರ್ ಎಫ್ ತಂಡ ಸಿದ್ಧ ರೆಡಿ ಐತೆ?
ಎಸ್ ಡಿ ಆರ್ ಎಫ್ ಮತ್ತು ಫೈರ್ ಡಿಪಾರ್ಟ್ಮೆಂಟ್ ಇಬ್ಬರೂ ಸನ್ನದ್ಧರಾಗಿದ್ದೀವಿ. ರೈಟ್ ನಾವು ನಾವು ದಾವಣಗೆರೆಯಲ್ಲಿ ಒಂದು ಬೋಟು ಮತ್ತು ಹೊನ್ನಳ್ಳಿಯಲ್ಲಿ ಒಂದು ಬೋಟು ಮತ್ತು ಒ ಬಿ ಎಮ್ಮು ಮತ್ತು ಹರಿಹರದಲ್ಲಿ ಒಂದು ಬೋಟು ಮತ್ತು ಒ ಬಿ ಎಮ್ನ ಇದಕ್ಕೆ ಅಂತಲೇ ರೆಡಿಯಾಗಿ ಇಟ್ಟಿದ್ದೀವಿ.
ರೆಡಿ ಇಟ್ಟಿರ್ತಾರೆ
We are well prepared.
Sir? ಒಂದೊಂದು ಒ ಬಿ ಎಮ್ ಅಂತ ಏನು ಅದೇ
O B M outboard motor ಅಂತೇಳಿ ಕರೀತಾರೆ.
ಅದೇ ಅದು ನೋಡಿದ್ರಲ್ಲ,
ಆ ಮಿಷಿನ್ ಇದೆಯಲ್ಲ, ಅದು ಇಲ್ಲಿದೆಯಲ್ಲ
ಯಾವುದು?
ಆ ಕಡೆ
ಇದು motor
out out board O B M.
ಇದೆ ರೀ
ಹಾಂ ಹ್ಞೂ ಸರ್.
ಇದು. ಅಂದರೆ ನಾವು ಮೆಕ್ಯಾನಿಕಲ್ ಆಗು ಆಪ್ರೇಟ್ ಮಾಡ್ಬೋದು ಮತ್ತು ಮ್ಯಾನ್ಯುವಲ್ ಆಗು
ಮ್ಯಾನ್ಯಲ್.
ಮ್ಯಾನ್ಯಲ್
ಆಪ್ರೇಟ್ ಮಾಡ್ಬೋದು, ಮಷಿನರಿ ಆಪ್ರೇಟ್ ಮಾಡ್ಬೋದು.
ಹ್ಞೂ
ಯಾವ ಥರ ಬೇಕು ಅನ್ನೋದನ್ನು ಅದೇ ಇದಿದ್ದಾಗ ಹೊಳೆಯಲ್ಲಿ ಮತ್ತು ಇದರಲ್ಲೆಲ್ಲ ಆಪ್ರೇಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಎರಡೂ ಇರ್ತವೆ ನಮಗೆ. ಬಟ್ ಇದನ್ನು ನಾವು ಎರಡೂ ಬಳಸ್ತೀವಿ.
ಜಿಲ್ಲೆಯಲ್ಲಿ ಐದು ತಾಲೂಕುಗಳಲ್ಲಿ ವ್ಯವಸ್ಥೆ
ಅಲ್ಲ, ಇಷ್ಟು ಹೌದು,
ಹಾಂ,
ಮಾಡಿ
ಇಷ್ಟಿದೆ ಅಂತ ಅಂದ್ಬಿಟ್ಟು ಯಾರು ಸಾರ್ವಜನಿಕರು ಮತ್ತೆ ಬೇರೆಯವರು ಆ ಥರ ಏನು ಯಾವುದು ಹುಚ್ಚು ಸಾಹಸ ಮಾಡಬಾರ್ದು.
ಮಾಡಕ್ಕೆ ಹೋಗಬಾರ್ದು.
ಅಂದ್ರೆ ನಾವು ಸಿದ್ಧತೆ ಇದೆ, ಆ ರೀತಿ ಮಾಡಿ ಇವ್ರು ಇದಾರೆ ಎಲ್ಲ ಇದೆ ಅಂತ ಹೇಳಿ ಹೋದ್ರೆ
ಎಮರ್ಜೆನ್ಸಿ ಇದ್ದಾಗ ಮಾತ್ರ.
ಅಲ್ಲ,
ನಾವು
ತುರ್ತು ಪರಿಸ್ಥಿತಿಯಲ್ಲಿ ಮಾತ್ರ
ಹಾಂ,
ಹಾ ನಾವಿದ್ರೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ, ಮತ್ತೆ
ನದಿ
ತೊಂದರೆನೂ ಆಗ್ತದೆ ಅವ್ರಿಗೆ.
ಸರ್, ಎಷ್ಟು ಈ ಈ ಸಿದ್ಧತೆ ನೀರು ಹೆಚ್ಚಿಗೆ ಇದು- ಇದನ್ನು ಜಲಾಶಯದಿಂದ
ಇಳಿಯೋದು ಅಥವಾ ಏನೋ.
ಅಂದ್ರೆ ಈಗ ನಮ್ಗೆ ಈಗ ನಿಮ್ಗೆ ಗೊತ್ತಿದೆ, ನಾವು ಪ್ರತಿ ವರ್ಷ ಅಣಕು ಪ್ರದರ್ಶನಗಳನ್ನು ನಾವು ಮಾಡಬೇಕು.
ಬಿಡ್ತಾರೆ ಅನ್ನೋದಕ್ಕೆ ಅಥವಾ
ಈಗ ಮಳೆ ಜಾಸ್ತಿ ಇರೋದ್ರಿಂದ ಯಾವ ಟೈಮಲ್ಲಿ ಬೇಕಾದ್ರೂ ನಮಗೆ ನೀರು ಜಾಸ್ತಿ ತುಂಗಾ ಮತ್ತೆ ಭದ್ರಾಯಿಂದ ಬಿಡಬಹುದು. ಅದು ಬಿಟ್ಟಂತ ಸಮಯದಲ್ಲಿ ಏನಾದರೂ ಆದರೆ ಅಂತ ಹೇಳಿ ನಾವು ಇದನ್ನು ಸಿದ್ಧತೆಗಳನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ, ಆದರೆ ಅಂತ ಹೇಳಿ.
ಮಾಡ್ಕೊಳ್ತಾರೆ. ಪೂರ್ವ ಸಿದ್ಧತೆ
ಹಾಗಂತ ಸಾರ್ವಜನಿಕರಲ್ಲಿ ಮನವಿ ಮಾಡೋದು, ಈ ರೀತಿ ಹಿಂಗಿದೆ, ಈ ರೀತಿ ನದಿ ತೀರಗಳಿಗೆ ಹೋಗೋದು, ಮತ್ತೆ ಏನೋ ಏನೋ ರೀಲ್ಸ್ ಮಾಡೋದು, ಮತ್ತೊಂದು ಮಾಡೋದು, ಈ ಥರದ್ದೆಲ್ಲ ಮಾಡಬಾರ್ದು ಅಂತ ಹೇಳಿ ನಾವು ಮನವಿನೂ ಮಾಡ್ಕೊಳ್ತೀವಿ. ಹಾಗೇನಾದರೂ ಮಾಡಿದ್ರೆ, ಆ ರೀತಿ ಕಂಡು ಬಂದರೆ ನಾವು ನಮ್ಮ ಪೊಲೀಸ್ ಇಲಾಖೆ ಏನಿದೆ ಆ್ಯಕ್ಷನ್ ಖಂಡಿತ ತಗೊಳ್ತೀವಿ, ನಾವು ನಿರ್ದಾಕ್ಷಿಣ್ಯವಾಗಿ ತಗೊಳ್ತೀವಿ, ತೊಂದರೆನೂ ಆಗ್ತದೆ ಆಮೇಲೆ.
ಆ್ಯಕ್ಷನ್ ತಗೊಂಡು
ಹಾಗಾಗಿ ನಾನು ಎಲ್ಲರೂ ಸಾರ್ವಜನಿಕರಿಗೆ ಮನವಿ ಮಾಡ್ತೀನಿ, ನದಿ ತೀರಗಳಿಗೆ ಮತ್ತೊಂದು ಮಗದೊಂದಕ್ಕೆ ತಾವು ಹುಷಾರಾಗಿರಬೇಕು. ಮತ್ತು
ಹುಚ್ಚಾಟ ಮಾಡಬಾರ್ದು.
ಸರ್ಕಾರ ಮತ್ತು ತಾಲೂಕು ಆಡಳಿತ ಮತ್ತು ಇಲ್ಲಿ ನಾವೇನು ಟಾಸ್ಕ್ ಫೋರ್ಸ್ ಇದೆ ಅವರೆಲ್ಲ ಏನು ಸೂಚನೆಗಳು ಕೊಡ್ತಾರೆ ಅವ್ರನ್ನೆಲ್ಲ ತಾವೆಲ್ಲರೂ ಫಾಲೋ ಮಾಡಬೇಕು, ಅನುಸರಿಸ್ಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ. ಮಾಡಿ ತೋರಿಸಿ ಸರ್, ಎರಡು ಇಟ್ಕೊಂಡಿದ್ದೀರಲ್ಲ?
ಎಸ್ ಸರ್. ವಿಜಯ್.
ಈ ಕಡೆ ಬರುತ್ತೆ.
ಇನ್ಫ್ಲಾಟಬಲ್ ಬೋಟ್ ಅಂತ.
ಮಾತ್ರ ಇಲ್ಲಿ ನಮಗೆ ಫ್ಲಡ್ಡಿಂಗ್ ಆಗಬಹುದು.
ಎಫೆಕ್ಟ್ ಆಗುತ್ತೆ. ಹ್ಞೂ.
ಈ ಚಾರಿತ್ರಿಕವಾಗಿ ನಾವು ನೋಡಿದಾಗೂ ಕೂಡ ನಮಗೆ ಒಂದು ಲಕ್ಷದ ನಲವತ್ತು ಒಂದು ಲಕ್ಷದ ಐವತ್ತು ಬಂದಿಲ್ಲ ನಮಗೆ. ತುಂಬ ಮಳೆ ಆದಾಗೂ ಕೂಡ ಹನ್ನೆರಡು ಮೀಟ್ರ್ ಮೇಲ್ಗಡೆ ಆಗ್ಬೇಕು. ಹನ್ನೆರಡು ಮೀಟ್ರಿಗೂ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದರೆ ಹನ್ನೆರಡು ಮೀಟ್ರ್ ತಲುಪುತ್ತೆ.
ಡೇಂಜರ್ ಲೆವೆಲ್.
ಆವಾಗ ಅದೇ ಹೇಳಿದ್ವಲ್ಲ, ಒಂದು ಹದಿನೈದು ಇಪ್ಪತ್ತು ಮನೆಗೆ ಅಷ್ಟೇ ಎಫೆಕ್ಟ್ ಆಗುತ್ತೆ.
ಅದು ಏನಾದ್ರು ಓವರ್ಫ್ಲೋ ಆಯ್ತು ಅಂದ್ರೆ ಸರ್, ಅದು ಒಂದು ಲಕ್ಷದವರೆಗೂ ಪುಷ್ ಮಾಡ್ತಾರೆ ಅವರು.
ಅದು ಓವರ್ಫ್ಲೋ ಆಯಿತು ಅಂದರೆ ಒಂದು ಒಂದು ಕಾಲು ಲಕ್ಷದವರೆಗೂ ಏನು ತೊಂದರೆ ಇಲ್ಲ ನಮಗೆ. ಒಂದು ಕಾಲು ಲಕ್ಷದವರೆಗೂ ಏನು ತೊಂದರೆ ಇಲ್ಲ. ಈಗ ನಲವತ್ತು ಸಾವಿರ ಇದೆ ಅಪ್ರಾಕ್ಸಿಮೇಟ್ಲಿ, ಇದು ನಲ್ವತ್ತು ನಲ್ವತ್ತೈದು ಸಾವಿರ ಇದೆ ಈಗ ಈಗ ಹೋಗ್ತಾ ಇರೋದು ಕ್ಯೂಸೆಕ್ಸ್.
ಇದೆ ಸರ್.
ನನಗೂ ಖಚಿತ ಮಾಹಿತಿ ಇಲ್ಲ, ಇವ್ರು ಯಾರೋ ನಮ್ಮ ಇಂಜಿನಿಯರ್ ಹೇಳಿದ್ರು ಅವ್ರ ಅನುಭವದಲ್ಲಿ ಒಂದು ತುಂಗಾದಲ್ಲಿ ಒಂದು ಮೂವತ್ತು ಮೂವತ್ತೈದು ಸಾವಿರ ಇದೆ, ಮತ್ತು ಇದು ಮಳೆದು ಇದೆಲ್ಲ ಸೇರಿಕೊಂಡು ಒಂದು ನಲ್ವತ್ತು ನಲ್ವತ್ತೈದು ಸಾವಿರ ಇರಬಹುದು ಅಂತ ನಾನು ಅನ್ಕೊಂಡಿದ್ದೀನಿ.
ನಲ್ವತ್ತು ಸಾವಿರ ಕ್ಯೂಸೆಕ್ಸ್.
ನಲ್ವತ್ತು ಸಾವಿರ ಕ್ಯೂಸೆಕ್ಸ್ ಇರಬಹುದು. ಇದು ಇದಕ್ಕೆ ಡಬಲ್ ಆದರೆ ನಮಗೆ ಫ್ಲಡ್ಡಿಂಗ್ ಆಗಬಹುದು. ಅದಕ್ಕಾಗಿ ಸಿದ್ಧತೆಗಳನ್ನು ಮಾಡ್ಕೊಂಡು, ಯಾಕೆಂದರೆ ನದಿ ತೀರದಲ್ಲಿ ಕೆಲವೆಲ್ಲ ಇದಾವಲ್ಲ, ಮಾಡ್ಕೊಂಡು ಸಾರ್ವಜನಿಕರಲ್ಲಿ ಮನವಿ ಮಾಡೋದಿಷ್ಟೇ, ಅವ್ರು ಯಾವುದೇ ಕಾರಣಕ್ಕೂ ಈ ರೀತಿಯಾದಂಥ ಸಾಹಸಗಳನ್ನು ಇದನ್ನೆಲ್ಲ ಏನು ಮಾಡಬಾರ್ದು. ರೀಲ್ಸ್ ಮಾಡೋದು ಏನೋ ಮಾಡ್ತಾರಲ್ಲ,
ಸೆಲ್ಫಿ ತೆಗೆಯೋದು, ಸೆಲ್ಫಿ.
ಸೆಲ್ಫಿ ತೆಗೆಯೋದು ಈ ಥರದ್ದು ಯಾವುದು ಮಾಡಬಾರ್ದು.